ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಕಣ್ಣು ಬಹಳ ಪ್ರಮುಖ ಅಂಗವಾಗಿದೆ. ಹಿಂದಿನ ಕಾಲದಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟ ಜನರಿಗೆ ಕನ್ನಡಕ ಬರುವ ಸಂಭವವಿತ್ತು. ಆದರೆ ಈಗಿನ ಕಾಲದಲ್ಲಿ ಅನೇಕ ಜನರಿಗೆ ವಿಟಾಮಿನ್ ಯುಕ್ತ ಆಹಾರದ ಕೊರತೆಯಿಂದ ಹಾಗೂ ಹೆಚ್ಚಿನ ಮೊಬೈಲ್ ಬಳಕೆ ಹಾಗೂ ಕಂಪ್ಯೂಟರ್ ಕೆಲಸದಿಂದಾಗಿ ಬೇಗನೆ ಕನ್ನಡಕ ಧರಿಸುವ ಸ್ಥಿತಿ ಬರುತ್ತದೆ. ಹಾಗೂ ಅನೇಕ ಜನರಿಗೆ ಎಡಬಿಡದ ಕಂಪ್ಯೂಟರ್ ಕೆಲಸದಿಂದಾಗಿ ಕಣ್ಣಿಗೆ ಆಯಾಸ, ಅಲ್ಪದೃಷ್ಟಿ, ದೂರದೃಷ್ಟಿ, ಕಡಿಮೆ ಬೆಳಕಿನಲ್ಲಿ ನೋಡಲು ಕಷ್ಟವಾಗುವುದು, ಕಣ್ಣಿನ ಪೊರೆ, ಕಣ್ಣಿನ ನರಗಳಿಗೆ ಹಾನಿ, ಕಣ್ಣಿನಲ್ಲಿ ದೃಷ್ಟಿ ಕಡಿಮೆಯಾಗುವುದು ಹಾಗೂ ಮಕ್ಕಳಲ್ಲಿ ವಿಟಾಮಿನ್ ಎ ಕೊರತೆಯಿಂದ ಕಣ್ಣಿನ ದೃಷ್ಟಿ ಹಾನಿಯಾಗುವುದು ಇತ್ಯಾದಿ ಅನೇಕ ಕಣ್ಣಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ತರಹದ ಕಣ್ಣಿನ ಯಾವುದೇ ಸಮಸ್ಯೆಗಳು ಪರಿಹಾರವಾಗಬೇಕೆಂದರೆ ನಾವು ಪ್ರತಿನಿತ್ಯ ಈ ಎರಡು ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಸ್ತಂಭರೂಪದಲಿಪ್ಪ ದಕ್ಷಿಣದಂಬಕದಿ ಪ್ರದ್ಯುಮ್ನ ಗುಣರೂಪಾಮ್ರಣಿಯು ತಾನಾಗಿ ಇಪ್ಪಳು ವತ್ಸರೂಪದಲ್ಲಿ. ಪೊಂಬಸುರಪದ ಯೋಗ್ಯ ಪವನ ತ್ರಿಯಂಬಕಾದಿ ಸಮಸ್ತ ದಿವಿಜ ಕದಂಬ ಸೇವಿತನಾಗಿ ಸರ್ವ ಪದಾರ್ಥಗಳ ತೋರ್ಪ. ನೇತ್ರಗಳಲ್ಲಿ ವಸಿಷ್ಠ ವಿಶ್ವಾಮಿತ್ರ ಭಾರದ್ವಾಜ ಗೌತಮ ಅತ್ರಿಯಾಜಮದಗ್ನಿನಾಮಗಳಿಂದ ಕರೆಸುತ್ತಲೀ. ಪತ್ರತಾಪಕ ಶಕ್ರ ಸೂರ್ಯ ಧರಿತ್ರಿ ಪರ್ಜನ್ಯಾದಿ ಸುರರು ಜಗತ್ರಯೇಶನ ಭಜಿಪರನುದಿನ ಪರಮ ಭಕುತಿಯಲಿ. ಈ ಎರಡು ಸ್ತೋತ್ರಗಳನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಕಣ್ಣಿನ ಯಾವುದೇ ಸಮಸ್ಯೆಗಳಿದ್ದರೂ ಅವು ಪರಿಹಾರವಾಗಿ ಕಣ್ಣಿನ ದೃಷ್ಟಿಯು ಸ್ಪಷ್ಟವಾಗಿ ಕಾಣುವುದರಲ್ಲಿ ಸಂದೇಹವೇ ಇಲ್ಲ.